ನಮಸ್ಕಾರ ರೀ, ಹೆಂಗದಿರಿ ಎಲ್ಲರೂ? ತನ್ವೀಸ್ ಕಿಚನ್ಗೆ ಎಲ್ಲರಿಗೂ ಸ್ವಾಗತ. ಇವತ್ತಿನ ವಿಡಿಯೋದಾಗ ಹೋಟೆಲ್ನಲ್ಲಿ ಸಿಗುವಂಥ ಗರಿಗರಿಯಾದ ಹೊಂಬಣ್ಣದ ದೋಸೆನ ಯಾವ ರೀತಿ ಕ್ರಿಸ್ಪಿಯಾಗಿ ಮನ್ಯಾಗ ಮಾಡ್ಕೋಬೋದು ಅಂಥೇಳಿ ತೋರ್ಸಾಕತ್ತೇನಿ. ರೇಷನ್ ಅಕ್ಕಿನ ಯೂಸ್ ಮಾಡಿಕೊಂಡು ಹೋಟೆಲ್ನಲ್ಲಿ ಸಿಗುವಂಥ ಕ್ರಿಸ್ಪಿಯಾಗಿರೋ ದೋಸೆನ ಮನ್ಯಾಗ ಯಾರು ಬೇಕಾದರೂ ಸುಲಭವಾಗಿ ಮಾಡ್ಕೋಬೋದು. ಮೇಲ್ಗಡೆಯಿಂದ ಕ್ರಿಸ್ಪಿಯಾಗಿ ಗರಿಗರಿಯಾಗಿ ಒಳಗಡೆಯಿಂದ ತುಂಬ ಸಾಫ್ಟಾದ ಈ ಮಸಾಲೆ ದೋಸೆನ ಯಾರು ಬೇಕಾದರೂ ಸುಲಭವಾಗಿ ಮಾಡ್ಕೋಬೋದು. ಬರೀ ಹೆಂಗಿದ್ರೆ ವಿಡಿಯೋನ ಸ್ಟಾರ್ಟ್ ಮಾಡೋನು. ಈ ಒಂದು ಕ್ರಿಸ್ಪಿಯಾಗಿರೋ ದೋಸೆನ ಹೆಂಗೆ ಮಾಡೋದು ಅಂಥೇಳಿ ವಿಡಿಯೋನ ಒಂದು ಸರ್ತಿ ಹೋಗಿ ನೋಡ್ಕೊಂಡು ಬರೋನು. ಅದಕ್ಕಿಂತ ಮೊದಲು ಯಾರ್ಯಾರು ನಮ್ಮ ಚಾನಲ್ಗೆ ಫಸ್ಟ್ ಟೈಮ್ ವಿಸಿಟ್ ಮಾಡಿದ್ದೀರಲ್ಲ ಅವರೆಲ್ಲರೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ, ಹಂಗೆ ಸಪೋರ್ಟ್ ಮಾಡಿರಿ. ಬರೀ ಹೆಂಗಿದ್ರೆ ದೋಸೆ ರೆಸಿಪಿನ ಹೆಂಗೆ ಮಾಡೋದು ಅಂಥೇಳಿ ನೋಡೋನು. ಫಸ್ಟ್ ನಾನಿಲ್ಲೇ ಒಂದು ಕಪ್ ಒಳಗೆ 3 ಕಪ್ ಆಗುವಷ್ಟು ರೇಷನ್ ಅಕ್ಕಿನ ತಗೊಳಕತ್ತೇನೆ ರೀ. ಈ ರೀತಿ ಕರೆಕ್ಟಾಗಿ ನೀವು ಅಳತೆ ಪ್ರಕಾರ ದೋಸೆನ ಮಾಡಿದ್ರೆ ದೋಸೆ ಎಲ್ಲೂ ಕೆಡೋದಿಲ್ಲ, ಭಾಳ ಪರ್ಫೆಕ್ಟಾಗಿ ದೋಸೆ ಬರ್ತಾವ್ರಿ. ನೋಡ್ರಿ, ಇವು ರೇಷನ್ ಅಕ್ಕಿ ಅಂತ ಕರೀತಾರ. ರೇಷನ್ ಅಕ್ಕಿ ಇಲ್ಲ ಅಂದ್ರೆ ದೋಸೆ ಅಕ್ಕಿ ಅಥವಾ ಮನೇಲಿ ಯಾವ ಅಕ್ಕಿ ಇರ್ತಾವಲ್ಲ ಅವನ್ನ ಯೂಸ್ ಮಾಡ್ಕೋಬೋದು. ಇವಾಗ ಅದೇ ಕಪ್ನಾಗ ಅರ್ಧಕ್ಕಿಂತ ಸ್ವಲ್ಪ ಜಾಸ್ತಿ ಆಗುವಷ್ಟು ಉದ್ದಿನಬೇಳೆ ಮತ್ತು 2 ಟೀ ಸ್ಪೂನಷ್ಟು ತೊಗರಿಬೇಳೆ, 1 ಟೀ ಸ್ಪೂನಷ್ಟು ಮೆಂತ್ಯಕಾಳನ್ನ ತೊಗೊಂಡೇನ್ರಿ. ಈ ಮೂರೂ ಡಸ್ಟ್ ಅದು ಏನು ಇಲ್ದಂಗೆ ಒಂದು 3ರಿಂದ 4 ಸರ್ತಿ ನೀಟಾಗಿ ತೊಳೆದು ತೊಗೊಂಡು ಬರಬೇಕು. ನೋಡ್ರಿ, ಈ ರೀತಿ ಪೂರ್ತಿ ಕ್ಲೀನ್ ಆಗಬೇಕು. ಇವಾಗ ಇದಕ್ಕೆ ಚಳಿಗಾಲ ಇರೋದ್ರಿಂದ ಅಕ್ಕಿ ಬೇಗ ನೆನೆಯೋದಿಲ್ಲ ಅಂಥೇಳಿ ನಾನಿಲ್ಲೇ ಬಿಸಿ ನೀರನ್ನು ಹಾಕಿ ನೆನ್ಯಾಕ ಇಡಾಕತ್ತೇನಿ. ಚಳಿಗಾಲದಾಗ ಬಿಸಿನೀರನ್ನ ಹಾಕಿ ಅಕ್ಕಿನ ನೆನ್ಯಾಕ ಇಡೋದ್ರಿಂದ ಅಕ್ಕಿ 3ರಿಂದ 4 ತಾಸು ಒಳಗಡೆ ನೆನೆದು ಬರ್ತಾವ್ರಿ. ನೋಡ್ರಿ, ಇವಾಗ ನಾನು ಅಕ್ಕಿ ಪೂರ್ತಿ ಮುಳುಗುವಷ್ಟು ನೀರನ್ನ ಹಾಕಿ ನೆನ್ಯಾಕ ಇಡಾಕತ್ತೇನಿ. ಒಂದು 3 ತಾಸು ಬಿಟ್ಟು ನೋಡಾಕತ್ತೇನಿ, ಅಕ್ಕಿ ಪೂರ್ತಿಯಾಗಿ ನೆಂದಾವು ಮತ್ತು ನೀರನ್ನು ಸ್ವಲ್ಪ ಉಳ್ದಾವು. ಇವಾಗ ನಾವು ಅಕ್ಕಿನ ಮಿಕ್ಸಿ ಮಾಡ್ಕೊಳ್ಳೋ ಟೈಮ್ನಾಗ ಒಂದು ಅರ್ಧ ಕಪ್ನಷ್ಟು ಚುರುಮುರಿನ ನೆನ್ಯಾಕ ಇಡಾಕತ್ತೇನಿ ರೀ. ಒಂದು 5ರಿಂದ 10 ನಿಮಿಷ ಮುಂಚೆನೇ ನೆನ್ಯಾಕಿಟ್ರೆ ಸಾಕು. ಇವಾಗ ನೋಡ್ರಿ, ಒಂದು ಸ್ವಲ್ಪ ಸ್ವಲ್ಪ ಅಕ್ಕಿನ ತಗೊಂಡು ಈ ರೀತಿ ಮಿಕ್ಸಿ ಮಾಡ್ಕೋಬೇಕು. ಇವಾಗ ಅಕ್ಕಿನ ನೆನ್ಯಾಕ ಹಾಕಿದ ನೀರನ್ನ ನಾನಿಲ್ಲಿ ಯೂಸ್ ಮಾಡ್ಕೊಳಕತ್ತೀನಿ. ಈ ರೀತಿ ನೆನೆಸಿದ ನೀರನ್ನ ತಗೊಂಡು ಮಿಕ್ಸಿ ಮಾಡ್ಕೋದ್ರಿಂದ ಹಿಟ್ಟು ಜಲ್ದಿ ಉಬ್ಬತೈತ್ರಿ ಮತ್ತು ಜಲ್ದಿ ನೆನಿತೈತಿ. ನೋಡ್ರಿ, ಈ ರೀತಿ ಪೂರ್ತಿ ಸಾಫ್ಟಾಗಿ ಹಿಟ್ಟನ್ನು ರುಬ್ಕೊಂಡು ಬರಬೇಕು. ಇದೇ ರೀತಿಯಾಗಿ ಎಲ್ಲ ಅಕ್ಕಿನೂ ರುಬ್ಕೊಂಡು ತೊಗೊಂಡು ಬರ್ರಿ. ನಾನಿಲ್ಲೇ ಅವಲಕ್ಕಿ ಬದಲಿಗೆ ಚುರುಮುರಿನ ತಗೊಂಡು ಮಿಕ್ಸಿ ಮಾಡ್ಕೊಳಕತ್ತೇನೆ ರೀ. ಚುರುಮುರಿನ ಹಾಕಿ ದೋಸೆ ಮಾಡೋದ್ರಿಂದ ದೋಸೆ ಬಹಳ ಕ್ರಿಸ್ಪಿಯಾಗಿ ಮತ್ತು ಕಲರು ಕೂಡ ಅಷ್ಟೇ ಬ್ರೌನ್ ಕಲರಾಗಿ ದೋಸೆ ಬರ್ತೈತ್ರಿ. ನೋಡ್ರಿ, ಇವಾಗ ಹಿಟ್ಟು ಪೂರ್ತಿ ರುಬ್ಬಿಂದ ಇದಕ್ಕೆ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಉಪ್ಪನ್ನು ಸೇರಿಸ್ಕೊರಿ. ಉಪ್ಪನ್ನು ಸೇರಿಸ್ಕೊಂಡು ಈ ರೀತಿ ಎಲ್ಲನೂ ಒಂದು ಸರ್ತಿ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ನಾವೆಷ್ಟು ನೀಟಾಗಿ ಮಿಕ್ಸ್ ಮಾಡ್ಕೋತೇವಲ್ಲ, ದೋಸೆ ಕೂಡ ಅಷ್ಟೇ ಪರ್ಫೆಕ್ಟಾಗಿ ಬರ್ತೈತ್ರಿ. ದೋಸೆ ಸಾಫ್ಟಾಗಿ ಬೇಡ, ಭಾಳ ಕ್ರಿಸ್ಪಿಯಾಗಿ ಬೇಕಂದ್ರೆ ಅದಕ್ಕಿಲ್ಲೇ ನಾನಿಲ್ಲೇ ಒಂದು ವಸ್ತುನ ಹಾಕಿ ತೋರಿಸ್ತೇನೆ ರೀ. ನೀವು ಅದನ್ನು ಹಾಕಿ ಮಾಡೋದ್ರಿಂದ ಭಾಳ ಕ್ರಿಸ್ಪಿಯಾಗಿ ಬರ್ತೈತಿ. ನೋಡಿರಿ, ಇವಾಗ ನಾನಿಲ್ಲೇ ಹಿಟ್ಟನ್ನು ಒಂದು 3ರಿಂದ 4 ತಾಸು ಬಿಟ್ಟು ನೋಡಾಕತ್ತೇನೆ. ಹಿಟ್ಟು ಪೂರ್ತಿಯಾಗಿ ನೆಂದೈತಿ. ಈಗ ಈ ಹಿಟ್ಟನ್ನು ಒಂದು ಸರ್ತಿ ಇನ್ನೊಂದು ಸರ್ತಿ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕ್ರಿ. ನಾವು ಎಷ್ಟು ನೀಟಾಗಿ ಮಿಕ್ಸ್ ಮಾಡ್ಕೋತೇವಲ್ಲ, ದೋಸೆ ಕೂಡ ಅಷ್ಟ ಪರ್ಫೆಕ್ಟಾಗಿ ಬರ್ತೈತ್ರಿ. ಇವಾಗ ಅಕಸ್ಮಾತ್ ಚಳಿಗಾಲ ಇರೋದ್ರಿಂದ ಹಿಟ್ಟು ನೆಂದಿಲ್ಲ, ಉಬ್ಬಿಲ್ಲ ಅಂಥೇಳಿ ಆದ್ರೆ ಈ ರೀತಿ ಒಂದು ಗ್ಲಾಸ್ ತಗೋರಿ. ಒಂದು ಗ್ಲಾಸ್ ತಗೊಂಡ ಅದಕ್ಕೆ ಪೂರ್ತಿ ಹಾಟ್ ವಾಟ್ರನ್ನ ಹಾಕಿ ಹಿಟ್ಟಿನ ಮಧ್ಯಭಾಗದಲ್ಲಿ ಇಡೋದ್ರಿಂದ ದೋಸೆ ಹಿಟ್ಟು ಜಲ್ದಿ ನೆನಿತೈತ್ರಿ. ನಾವು 2ರಿಂದ 3 ತಾಸು ಒಳಗೆ ನೆನೆಸಿ ಆರಾಮಾಗಿ ದೋಸೆನ ಮಾಡ್ಕೋಬೋದು. ಈಗ ಪೂರ್ತಿ ಹಿಟ್ಟನ್ನು ಮಿಕ್ಸ್ ಮಾಡ್ಕೊಂಡಿಂದ ಇದಕ್ಕೆ ಕಲರು ಚೆಂದಂಗೆ ಬರಲಿ ಅಂಥೇಳಿ 2 ಟೀ ಸ್ಪೂನಷ್ಟು ಸಕ್ಕರೆನ ಹಾಕಾಕತ್ತೇನಿ. ದೋಸೆ ಕ್ರಿಸ್ಪಿಯಾಗಿ ಬರ್ಬೇಕಂದ್ರೆ ಈ ರೀತಿ ಎಲ್ಲ ದೋಸೆ ಹಿಟ್ಟು ಪರ್ಫೆಕ್ಟಾಗಿ ರೆಡಿ ಆಗಿಂದ ಇದಕ್ಕೆ 2 ಟೀ ಸ್ಪೂನಷ್ಟು ನಾವಿಲ್ಲೇ ಸಣ್ಣ ರವೆನ ಹಾಕಿ ಮಿಕ್ಸ್ ಮಾಡಿಕೊಂಡು ದೋಸೆ ಮಾಡೋದ್ರಿಂದ ದೋಸೆ ಭಾಳ ಕ್ರಿಸ್ಪಿಯಾಗಿ ಬರ್ತೈತ್ರಿ. ಕ್ರಿಸ್ಪಿಯಾಗಿ ದೋಸೆ ಬೇಕನ್ನೋರು ಈ ಟಿಪ್ಸ್ನ ಫಾಲೋ ಮಾಡಿರಿ. ಫಾಲೋ ಮಾಡಿ ಹೇಳ್ರಿ ದೋಸೆ ಎಷ್ಟು ಕ್ರಿಸ್ಪಿಯಾಗಿ ಬರ್ತೈತೆ ಅಂತೇಳಿ ನೀವೇ ನೋಡ್ತೀರಿ. ಸಾಫ್ಟಾಗಿ ದೋಸೆ ಬೇಕು ಅನ್ನೋರು ರವಾನ ಸ್ಕಿಪ್ ಮಾಡಿದ್ರು ನಡಿತೈತಿ. ನೋಡ್ರಿ, ಈ ರೀತಿ ರವಾ ಹಾಕಿಂದ ಇನ್ನೊಂದು ಸರ್ತಿ ನೀಟಾಗಿ ಮಿಕ್ಸ್ ಮಾಡಿಕೊಂಡು ನಾವು ಆರಾಮಾಗಿ ಕ್ರಿಸ್ಪಿಯಾಗಿರೋ ದೋಸೆನ ಮಾಡ್ಕೋಬೋದು. ನೋಡ್ರಿ, ಇವಾಗ ಸ್ಟವ್ನ ಹಚ್ಚಿ ಸ್ಟವ್ ಮೇಲೆ ದೋಸೆ ತವಾನ ಕಾಯೋದಕ್ಕಿಟ್ಟು ಒಂದು 2ರಿಂದ 3 ಸರ್ತಿ ಈ ರೀತಿ ನೀರನ್ನ ಚಿಮುಕಿಸಿ ಒಂದು ಕಾಟನ್ ಬಟ್ಟೆ ತೊಗೊಂಡು ಒರೆಸ್ಕೊಂಡು ದೋಸೆನ ಹಾಕ್ಕೊಳ್ಬೇಕ್ರಿ. ಪ್ರತಿ ಸರ್ತಿ ದೋಸೆ ಮಾಡ್ಕೊಳ್ಳುವಾಗಲೂ ಈ ಟಿಪ್ಸ್ನ ಫಾಲೋ ಮಾಡಿರಿ. ಸ್ವಲ್ಪ ನೀರನ್ನ ಚಿಮುಕಿಸಿ ಒಂದು ಕಾಟನ್ ಬಟ್ಟೆ ತೊಗೊಂಡು ಒರೆಸ್ಕೊಂಡು ದೋಸೆನ ಹಾಕೊಳ್ಳೋದ್ರಿಂದ ದೋಸೆ ಎಲ್ಲೂ ಅಂಟಂಗಿಲ್ಲ ಹಂಚಿಗೆ ಮತ್ತು ಹರಿಯೋದು ಇಲ್ಲ, ಅಷ್ಟು ಪರ್ಫೆಕ್ಟಾಗಿ ಬರ್ತೈತ್ರಿ. ನೋಡ್ರಿ, ಇವಾಗ ನಾನಿಲ್ಲೇ ದೋಸೆನ ಹಾಕ್ಕೊಂಡು ತೋರ್ಸಾಕತ್ತೇನಿ. ದೋಸೆನ ಹಾಕೊಂಡಾದ್ಮೇಲೆ ಉರಿನ ಮೀಡಿಯಮ್ ಫ್ಲೇಮ್ ಒಳಗಿಟ್ಟು ದೋಸೆನ ಬೇಯಿಸ್ಕೊಳ್ಬೇಕಾಕೈತ್ರಿ. ನೋಡ್ರಿ, ಇವಾಗ ಸ್ವಲ್ಪ ದೋಸೆ ಬೆಂದಿದೆ ಅಂದಾಗ ಇವಾಗ ಇದಕ್ಕೆ ಎಣ್ಣೆನಾಗಲಿ ತುಪ್ಪನಾಗಲಿ ಅಥವಾ ಸ್ವಲ್ಪ ಬಟ್ರನಾಗಲಿ ಅಪ್ಲೈ ಮಾಡಬೇಕು. ನಾನಿಲ್ಲೇ ಸ್ವಲ್ಪ ಎಣ್ಣೆನ ಅಪ್ಲೈ ಮಾಡಿ ತೋರ್ಸಾಕತ್ತೇನಿ. ಈ ರೀತಿ ಎಣ್ಣೆನ ಅಪ್ಲೈ ಮಾಡಿಂದ ದೋಸೆ ಹಂಚನ್ನು ಸ್ವಲ್ಪ ತಿರುತ್ತಾ ತಿರುತ್ತಾ ದೋಸೆನ ಬೇಯಿಸ್ಕೊಳ್ಬೇಕಾಕೈತ್ರಿ. ಈ ರೀತಿ ಮಾಡೋದ್ರಿಂದ ದೋಸೆ ಪೂರ್ತಿ ಕ್ರಿಸ್ಪಿಯಾಗಿ ಬರ್ತೈತಿ ಮತ್ತು ಸುತ್ತನೂ ಹೊಂಬಣ್ಣದ ಕಲರು ಬರ್ತೈತಿ. ನೋಡ್ರಿ, ದೋಸೆ ಕಲರು ಎಷ್ಟು ನೀಟಾಗಿ ಪರ್ಫೆಕ್ಟಾಗಿ ಬರತೈತೆ ಅಂಥೇಳಿ. ಈ ರೀತಿ ಪ್ರತಿ ದೋಸೆನೂ ಬೇಯಿಸ್ಕೊಳ್ಬೇಕಾಕೈತಿ.
ಕ್ರಿಸ್ಪಿಯಾಗಿರುವ ಗರಿ ಗರಿಯಾಗಿರುವ ದೋಸೆ ಬೇಕಂದ್ರೆ ನೀವು ಈ ಟಿಪ್ಸ್ನ ಫಾಲೋ ಮಾಡಿರಿ. ಈ ರೀತಿ ಸ್ವಲ್ಪ ಹಂಚನ್ನು ತಿರುತ್ತಾ ತಿರುತ್ತಾ ದೋಸೆನ ಬೇಯಿಸ್ಕೊಂಡ್ರೆ ದೋಸೆ ಪೂರ್ತಿ ಸುತ್ತ ಎಲ್ಲ ನೋಡ್ರಿ ಎಷ್ಟು ಪರ್ಫೆಕ್ಟಾಗಿ ಕಲರ್ ಬಂದೈತೆ ಅಂಥೇಳಿ ಪೂರ್ತಿಯಾಗಿ ದೋಸೆ ಬೇಯ್ದೈತಿ. ಇವಾಗ ಇದನ್ನು ಒಂದು ಸ್ಪೂನ್ ತೊಗೊಂಡು ದೋಸೆನ ತಕ್ಕೊಳ್ಬೇಕಾಗ್ತೈತ್ರಿ. ಈ ರೀತಿ ದೋಸೆ ಫ್ರೈ ಆಯ್ತಂದ್ರೆ ಇದಕ್ಕೆ ನಾವು ಸ್ಪೂನ್ ತಗೊಳ್ಳೋ ಅಗತ್ಯನೇ ಇಲ್ಲ, ದೋಸೆ ಹಂಗೆ ಮೇಲೆ ಎದ್ದು ಬರ್ತೈತ್ರಿ. ನೋಡ್ರಿ ಕಲರ್ ಯಾವ ರೀತಿ ಬಂದೈತೆ ಅಂಥೇಳಿ. ರೇಷನ್ ಅಕ್ಕಿನ ಯೂಸ್ ಮಾಡಿಕೊಂಡು ಈ ರೀತಿ ಕ್ರಿಸ್ಪಿಯಾಗಿರೋ ದೋಸೆನ ನೀವು ಒಂದು ಸರ್ತಿ ಟ್ರೈ ಮಾಡಿರಿ. ನೋಡ್ರಿ ದೋಸೆ ಒಳಗೆಲ್ಲ ಎಷ್ಟು ನೀಟಾಗಿ ಪರ್ಫೆಕ್ಟಾಗಿ ಮೇಲೆ ಆಗಿರ್ಬೋದು ಇಲ್ಲ ಒಳಗಾಗಿರ್ಬೋದು ಪೂರ್ತಿ ಪರ್ಫೆಕ್ಟಾಗಿ ದೋಸೆ ಬಂದೈತ್ರಿ. ಇವಾಗ ನಾನಿಲ್ಲೇ ಇನ್ನೊಂದು ದೋಸೆನ ಮಾಡಿ ನಿಮ್ಗೆ ತೋರ್ಸಾಕತ್ತೀನಿ. ಈ ರೀತಿ 3 ಕಪ್ ಅಕ್ಕಿಗೆ ಒಂದು ಅರ್ಧಕ್ಕಿಂತ ಸ್ವಲ್ಪ ಜಾಸ್ತಿ ಉದ್ದಿನ ಬೇಳೆನ ತಗೊಂಡು, ಅಥವಾ ನೀವು ಗ್ಲಾಸ್ ಒಳಗೆ ತಗೊಳ್ಳೋದಾದ್ರೆ 3 ಗ್ಲಾಸ್ ಅಕ್ಕಿಗೆ 1 ಗ್ಲಾಸು ಅಥವಾ ಕಾಲು ಗ್ಲಾಸ್ನಷ್ಟು ಉದ್ದಿನ ಬೇಳೆನ ತಗೊಳ್ಬೇಕಾಗ್ತೈತ್ರಿ. ಅಕ್ಕಿ ಉದ್ದಿನ ಬೇಳೆ ಇದ್ರೆ ಸಾಕು, ತೊಗರಿಬೇಳೆ ಕಡಲೆಬೇಳೆ ಮೆಂತ್ಯಕಾಳು ಹಾಕಲೇಬೇಕಂತೇನಿಲ್ಲ, ಅದು ಆಪ್ಷನಲ್ ರೀ, ಬೇಕಿದ್ರೆ ಹಾಕೊಳ್ಬೋದು, ಇಲ್ಲ ಅಂದ್ರೆ ನೀವು ಅಕ್ಕಿ ಮತ್ತು ಉದ್ದಿನ ಬೇಳೆ ಇದ್ದರೂ ಆರಾಮಾಗಿ ಈ ರೀತಿ ದೋಸೆನ ಮಾಡ್ಕೋಬೋದು. ನೋಡ್ರಿ ಇವಾಗ ನಾನಿಲ್ಲೇ ಇನ್ನೊಂದು ದೋಸೆನ ಮಾಡಿ ಅದಕ್ಕೆ ಸ್ವಲ್ಪ ಬಟ್ರನ್ನ ಅಪ್ಲೈ ಮಾಡಿ ತೋರ್ಸಾಕತ್ತೀನಿ. ಈ ರೀತಿ ಮಾಡೋದ್ರಿಂದ ಬೆಣ್ಣೆ ದೋಸೆನೂ ಆರಾಮಾಗಿ ಈ ಹಿಟ್ಟಿನಿಂದ ಮಾಡ್ಕೋಬೋದ್ರಿ. ಹಿಂಗೆ ಬೆಣ್ಣೆನ ಅಪ್ಲೈ ಮಾಡಿ ದೋಸೆನ ಮಾಡೋದ್ರಿಂದ ದೋಸೆ ಟೇಸ್ಟು ಭಾಳ ರುಚಿ ರುಚಿಯಾಗಿ ಬರ್ತೈತ್ರಿ. ಈ ರೀತಿ ನೀವು ಮಕ್ಕಳಿಗೆ ಮಾಡಿಕೊಡ್ರಿ, ಮಕ್ಕಳು ಪೂರ್ತಿಯಾಗಿ ಇಷ್ಟಪಟ್ಟು ತಿಂತಾರೆ. ನೋಡ್ರಿ ಈ ದೋಸೆನೂ ಎಷ್ಟು ಪರ್ಫೆಕ್ಟಾಗಿ ಬಂದೈತೆ ಅಂಥೇಳಿ, ಇಷ್ಟ ಕ್ರಿಸ್ಪಿಯಾಗಿಯೂ ಇರ್ತೈತ್ರಿ. ಇವಾಗ ಸ್ವಲ್ಪ ದೋಸೆ ಬೆಂದಿದೆ ಅಂದಾಗ ಈ ರೀತಿ ಒಂದು ಸ್ಪೂನ್ ತಗೊಂಡು ನಾವು ಆರಾಮಾಗಿ ದೋಸೆನ ತೆಗೆದು ಇಟ್ಕೋಬೋದು. ನೋಡಾತಿರ್ಬೋದು ನೀವು ದೋಸೆ ಎಷ್ಟು ಕ್ರಿಸ್ಪಿಯಾಗಿ ಸ್ವಲ್ಪನೂ ಹಂಚಿಗೆ ಅಂಟ್ತಾ ಇಲ್ಲ, ಅಷ್ಟು ಪರ್ಫೆಕ್ಟಾಗಿ ದೋಸೆ ಬರ್ತೈತ್ರಿ. ನಾವು ಅಳತೆ ಪ್ರಕಾರ ದೋಸೆನ ಮಾಡಿದ್ರೆ ಯಾವ ದೋಸೆನೂ ಕೆಡೋದಿಲ್ಲ. ನೋಡ್ರಿ ಇವಾಗ ನಾನಿಲ್ಲಿ ಒಂದು ಸ್ವಲ್ಪ ಸಾಫ್ಟ್ ದೋಸೆನ ನಿಮ್ಗೆ ಮಾಡಿ ತೋರ್ಸಾಕತ್ತೀನಿ. ಈ ರೀತಿ ಸಾಫ್ಟ್ ದೋಸೆ ನಿಮ್ಗೆ ಬೇಕಂದ್ರೆ ದೋಸೆ ಹಿಟ್ಟನ್ನು ಭಾಳ ತೀಡಬಾರ್ದ್ರಿ. ಒಂದು ಸ್ವಲ್ಪ ಒಂದೆರಡು ಸ್ಪೂನ್ನಷ್ಟು ದೋಸೆ ಹಿಟ್ಟನ್ನ ಹಾಕಿ ಒಂದು ಎರಡು ರೌಂಡು ಹಂಗೆ ತೀಡಿ ಬಿಟ್ರೆ ಈ ರೀತಿ ಸಾಫ್ಟ್ ದೋಸೆನೂ ನಾವು ಆರಾಮಾಗಿ ಮಾಡ್ಕೋಬೋದು. ಇವಾಗ ಇದಕ್ಕೆ ಒಂದು ಸ್ವಲ್ಪ ಬೆಣ್ಣೆನ ಅಪ್ಲೈ ಮಾಡಿ ತೋರ್ಸಾಕತ್ತೀನಿ. ನೋಡ್ರಿ ಎಷ್ಟು ಪರ್ಫೆಕ್ಟಾಗಿ ಸಾಫ್ಟ್ ದೋಸೆನೂ ಕೂಡ ಮಾಡ್ಕೋಬೋದು ಅಂತ ಹೇಳಿ. ರೆಸಿಪಿ ನಿಮ್ಗೆ ಇಷ್ಟ ಆದ್ರೆ ಗೊತ್ತಲ್ಲ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ, ಹಂಗೆ ಸಪೋರ್ಟ್ ಮಾಡಿರಿ. ಇದೇ ರೀತಿ ವಿಡಿಯೋಸ್ನ ನೋಡ್ಕೊತ ಇರ್ರಿ. ಮತ್ತು ಮುಂದಿನ ವಿಡಿಯೋದಾಗ ಇನ್ನೊಂದು ರೆಸಿಪಿ ಜೊತೆ ಸಿಗೋಣ್ರಿ. ಅಲ್ಲಿ ತನಕ ಎಲ್ಲರಿಗೂ take care of all, bye ರೀ.